Friends, welcome to RV tailoring and Aari Embroidery. ಇವತ್ತಿನ ಕ್ಲಾಸ್ ಬಂದು ಕ್ಲಾಸ್ ನಂಬರ್ 31. ಇದರಲ್ಲಿ ನಾನು ತೋರಿಸ್ಕೊಡ್ತಿದ್ದೀನಿ ಪ್ರೊಫೆಷನಲ್ ಆಗಿ ರೌಂಡ್ ನೆಕ್ಕಲ್ಲಿ. ಇದನ್ನೇ ಯಾಕೆ ತೋರಿಸ್ತಿದ್ದೀನಿ ಅಂದರೆ, ಈ ರೀತಿ ಬಂದಾಗ ಡಿಸೈನ್ ಯಾವ ರೀತಿ ಕಾಣಿಸುತ್ತೆ ಅಂತ ನಿಮ್ಗೆ ಗೊತ್ತಾಗಬೇಕು. ಅದಕ್ಕೋಸ್ಕರ ನಾನೀಗ ಬೀಡ್ ವರ್ಕನ್ನು ಮಾಡಿ ತೋರಿಸ್ತಿದ್ದೀನಿ. ಆ್ಯಸ್ it is ನಾನು ಇದಕ್ಕೆ ಜರಿ ಥ್ರೆಡನ್ನು ತೆಗೆದು ಗಂಟಾಗಿ ಇಟ್ಕೊಂಡಿದ್ದೀನಿ. ಇದನ್ನು ಫಸ್ಟು ಇಲ್ಲಿಗೆ ಲಾಕನ್ನು ಮಾಡ್ಕೊಳ್ಳೋಣ. ಫಸ್ಟು ಲಾಕ್ ಮಾಡಬೇಕು, ಎಂಡಿಂಗು ಲಾಕ್ ಮಾಡಬೇಕು. ನೋಡಿ, ಇದನ್ನು ಲಾಕ್ ಮಾಡಿ ಇಟ್ಕೊಂಡು ಈಗ ದಾರನ ಎಳ್ಕೊಂಡಿದ್ದೀನಿ. ಈಗ ಇದನ್ನು ಸುತ್ತ ಯಾವ ರೀತಿ ನಾನು ವರ್ಕನ್ನು ಮಾಡ್ತೀನಿ ಅನ್ನೋದನ್ನು ಅಬ್ಸರ್ವ್ ಮಾಡಿ, ನೀವು ಅದೇ ರೀತಿ ಪ್ರಾಕ್ಟೀಸ್ ಮಾಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಹೊಸದಾಗಿ ನೋಡ್ತಾ ಇರುವಂಥವ್ರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಾ ಹಾಗಿದ್ರೆ ಶುರು ಮಾಡೋಣ. ಈಗ ನೋಡಿ, ನಾನು ನಿನ್ನೆ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೆ ಎರಡೆರಡಕ್ಕೆ ಲಾಕನ್ನು ಮಾಡಿ ಅಂತ. ಹೌದು, ಎರಡೆರಡಕ್ಕೆ ಲಾಕನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾಡಿಕೊಂಡಾಗ ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಜೊತೆಗೆ ಅಷ್ಟೇ ಫಿಟ್ಟಾಗಿ ಕೂಡ ಅದು ಬರುತ್ತೆ. ಹಾಗಾಗಿ ಎರಡೆರಡಕ್ಕೆ ಒಂದು ಅಥವಾ ಎರಡಕ್ಕೆ ಒಂದಕ್ಕೆ ಮಾಡ್ತೀನಿ ಅಂದರೆ ಇನ್ನೂ ನೀಟಾಗಿರುತ್ತೆ. ಎರಡು ಓಕೆ, ನೀಟಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ಅಕಸ್ಮಾತ್ ಮೂರು ಮಧ್ಯೆ ಏನಾರ ಮೂರು ಬಂತು ಅಂದರೆ ಓಕೆ, ಅದೇ ಪ್ರಾಕ್ಟೀಸನ್ನು ಮಾಡ್ಕೋಬೇಡಿ. ಹಂಗೆ ನೋಡಿ, ಲೋಡ್ ಮಾಡ್ಕೊಳ್ಳುವುದನ್ನು ನಾನು ನಿನ್ನೆ ವಿಡಿಯೋದಲ್ಲೂ ತೋರಿಸಿದ್ದೀನಿ. ಈ ರೀತಿ ನಾವು ಒಂದೊಂದನ್ನೇ ಇದು ಮಾಡೋಕ್ಕಾಗೋದಿಲ್ಲ, ಹಂಗಾಗಿ ಇದನ್ನು ಈ ರೀತಿ ಲೋಡ್ ಮಾಡ್ಕೋಬೇಕು. ಇದರಲ್ಲಿ ಒಂದಿಷ್ಟೇ ಲೋಡ್ ಆಗುವಂಥದ್ದು. ಜಾಸ್ತಿ ನಾವು ಇನ್ನು ಬೀಡ್ಸ್ ಹಾಕುವಂಥ ನೀಡಲನ್ನೇ ತಗೊಂಡಾಗ ನಮಗೆ ಸುಮಾರು ಒಂದು ಲೈನ್ಸ್ ಒಂದಷ್ಟು ಉದ್ದ ಆಗುವಷ್ಟು ನಮಗೆ ಬೀಡ್ ಬರುತ್ತೆ. ಅದನ್ನು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ ನೀವು ಅದನ್ನು ಹ್ಯಾಂಡಲ್ ಮಾಡೋದಕ್ಕೆ. ಈಗ ಅಬ್ಸರ್ವ್ ಮಾಡಿ, ನಾನು ಎರಡೆರಡು ಬೀಡನ್ನೇ ಹಾಕ್ತಿದ್ದೀನಿ. ಹಾಕಬೇಕು, ಜೊತೆಗೆ ಲೆಫ್ಟ್ ಹ್ಯಾಂಡಲ್ಲಿ ಏನಿದೆಯಲ್ಲ ಅದನ್ನು ಕೈಯನ್ನೇ ಎಳ್ಕೋಬೇಕಾಗತ್ತೆ. ಅದು ಯಾಕೆ ಅಂದರೆ ಫಿಟ್ಟಾಗಿ ಬರಲಿ ಅಂತೇಳಿ. ನೋಡಿ, ಈ ರೀತಿ ಕ್ರಾಸ್ ಆಯಿತು. ಈ ಕ್ರಾಸ್ ಆಗೋದನ್ನು ನಾವು ರೆಡಿ ಮಾಡ್ಕೋಬೇಕು. ಈಗ ನೋಡಿ, ಈ ಕ್ರಾಸಿಂಗಲ್ಲಿ ನೋಡ್ಕೊಳ್ಳಿ, ಈ ರೀತಿ ಎರಡನ್ನೇ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡೋಗ್ಲೂ ಅಷ್ಟೇ ಫುಲ್ಲು ಫಿಟ್ಟಾಗಿ ಅದು ಲಾಕ್ ಆಗಬೇಕು, ಇಲ್ಲಾಂದರೆ ಅದು ಮಧ್ಯೆ ಮಧ್ಯೆ ಎಲ್ಲ ಬಿಟ್ಟೋಗಿ ನೀವು ಪುನಃ ಫಸ್ಟಿಂದ ನಾವು ಮಾಡಬೇಕಾಗತ್ತೆ. ಹಂಗಾಗಿ ಇಲ್ಲಿ ನೋಡಿ, ಎರಡೆರಡಕ್ಕೆ ನಿಧಾನ ಆದರೂ ಪರವಾಗಿಲ್ಲ, ಆದಷ್ಟು ನಿಧಾನವಾಗಿಯೇ ಪ್ರಾಕ್ಟೀಸ್ ಮಾಡುವಾಗ ನೀವು ನಿಧಾನವಾಗಿ ಪ್ರಾಕ್ಟೀಸನ್ನು ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಡಿಸೈನ್ ಯಾವ ರೀತಿ ಕಾಣಿಸ್ತಿದೆ ಅಂತ ನೀವೇ ನೋಡ್ಬೋದು. ಈಗ ನೋಡಿ, ನಮ್ಮ ಕೈಯನ್ನು ಅದು ಹಾಗೇ ಇರುತ್ತೆ, ನಮ್ಮ ಕೈಯನ್ನು ನಾವು ರೊಟೇಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾಡ್ಕೊಂಡು ನಾವೀಗ ಫ್ರಂಟಿಗೆ ತಿರುಗಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ನೋಡಿ, ಈ ರೀತಿ ನೀಟಾಗಿ ನೆಕ್ ಲೈನ್ಗೆ ಯಾವ ರೀತಿ ಮಾಡೋದು ಅಂತ ಈ ರೀತಿ ಅಬ್ಸರ್ವ್ ಮಾಡಿ ಪ್ರಾಕ್ಟೀಸನ್ನು ಮಾಡಿ. ನೋಡಿ ಎಷ್ಟು ಫಿಟ್ಟಾಗಿದೆ ಅಂತ, ಯಾವ ರೀತಿ ಎಳೆದ್ರೂ ಅದು ಬರೋದಿಲ್ಲ. ನೋಡಿ ಎಷ್ಟು ನೀವು ಫಿಟ್ಟಾಗಿ ಹಾಕಿರೋದ್ರಿಂದ ನೀವೇನೇ ಅದು ಸ್ವಲ್ಪ ಏನಾಗುತ್ತೆ, ಜರಿ ಥ್ರೆಡ್ ಹಾಕಿರೋದಕ್ಕೆ ಫಿಟ್ಟಾಗಿದೆ. ಈಗ ಕಾಟನ್ ಥ್ರೆಡ್ಡಲ್ಲಿ ಹಾಕಿದಾಗ ಸ್ವಲ್ಪ ಹಿಂಗೆ ಸ್ಟಿಚ್ ಮಾಡುವಾಗಾದ್ರೂ ಅಷ್ಟೇ ಹಿಂಗೆ ಸ್ವಲ್ಪ ಇದರಲ್ಲಿ ನೀಡಲ್ಗೆ ಏನಿದೆಯಲ್ಲ ಫೇಸು ಹಲ್ಲ ರೀತಿ ಇದೆಯಲ್ಲ ಅದರಲ್ಲಿ ಸಿಗಾಕೊಂಡ್ರೂ ಅದು ಸ್ವಲ್ಪ ಕಿತ್ತಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ ಇದು ನೀಟಾಗಿ ಬಂತು. ಈಗ ಇಲ್ಲೊಂದು ನೀಟಾಗಿ ಲಾಕನ್ನು ಮಾಡ್ಕೊಂಡು ಬಿಟ್ವಿ ಅಂದರೆ ಇದು ಯಾವುದೇ ಕಾರಣಕ್ಕೂ ಕೀಳಲ್ಲ. ನಾನು ತೋರಿಸ್ಕೊಡ್ತೀನಿ ನೋಡಿ. ನೋಡಿ ಈಗ ನೋಡಿ ಯಾವ ರೀತಿ ಪ್ರೆಸ್ ಮಾಡಿ ನಾವು ಎಳೆದ್ರೂ ಅದು ಕೀಳಲ್ಲ, ಫಿಟ್ಟಾಗಿ ಇರುತ್ತೆ. ನೋಡ್ತಿದ್ದೀರಲ್ವ, ಹೀಗಾಗಿ ಇದು ಈ ರೀತಿ ಬಂದಿದೆ. ಹಾಗಿದ್ರೆ ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು friends. Thank you for watching.